ನಮಸ್ಕಾರ. ನಾವು SHG regular ಮೀಟಿಂಗ್ನಲ್ಲಿ ಈಗಾಗಲೇ attendance, member transaction, group transaction ನೋಡಿದ್ವಿ. ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬಗ್ಗೆ ನೋಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬ್ಯಾಂಕ್, ಕ್ಯಾಶ್ ಬಾಕ್ಸ್ ಕಾಣುತ್ತೆ. ಇಲ್ಲಿ ಬ್ಯಾಂಕ್ನಲ್ಲಿ ಹಾಗೆ ಕ್ಯಾಶ್ ಬಾಕ್ಸ್ನಲ್ಲಿ ಎಷ್ಟು ಅಮೌಂಟ್ ಇದೆ ನಮ್ಗೆ ಕಾಣಿಸ್ತಾ ಇದೆ. ಕ್ಯಾಶ್ ಬಾಕ್ಸ್ನಲ್ಲಿ 18,974 ರೂಪಾಯಿ ಇದೆ. ಈಗ ನಾವು ಇದನ್ನು ಬ್ಯಾಂಕಿಗೆ ಹಾಕಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಅಮೌಂಟ್ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಫ್ರಮ್ ಕ್ಯಾಶಿಂದ ನಾವು ಟು ಬ್ಯಾಂಕಿಗೆ ಹಾಕಬೇಕಾಗಿದೆ. ಸೊ ಇಲ್ಲಿ ಅಮೌಂಟನ್ನು ನಾವು ಎಂಟ್ರಿ ಮಾಡಬೇಕು. ಈಗ 18,000 ನಾವು ಎಂಟ್ರಿ ಮಾಡೋಣ. 18,000 ಅಮೌಂಟನ್ನು ನಾವು ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ತಾ ಇದ್ದೀವಿ. ಸೊ ಸೇವ್ ಕೊಟ್ಟಾಗ ಡಾಟಾ ಸೇವ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೊಳ್ಬೋದು, ಈಗ cash closing balance cash in ಹ್ಯಾಂಡಲ್ಲಿ 974 ಇದೆ. ಟೋಟಲ್ ಅಮೌಂಟು ಅಲ್ಲಿ ಬ್ಯಾಂಕಿಗೆ ಡೆಪಾಸಿಟ್ ಆಗಿದೆ. ಬ್ಯಾಕ್ ಬಂದು ಮತ್ತೆ ಈಗ ಕ್ಯಾಶ್ ಬಾಕ್ಸ್ ಮೇಲೆ ಮತ್ತೆ ಕ್ಲಿಕ್ ಮಾಡೋಣ. ಈಗ ನಾವು ಬ್ಯಾಂಕಿನಿಂದ ಕ್ಯಾಶನ್ನು ವಿಡ್ರಾ ಮಾಡಬೇಕು ಅಂದರೆ ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಫ್ರಮ್ ಬ್ಯಾಂಕಿನಿಂದ ನಾವು ಕ್ಯಾಶನ್ನು ವಿಡ್ರಾ ಮಾಡ್ಕೊಳ್ಳೋಣ. ಈಗ ಟು ಕ್ಯಾಶ್ ಅಮೌಂಟು 5,000 ಅಂತ ಎಂಟ್ರಿ ಮಾಡ್ಕೊಳ್ಳೋಣ. ಸೇವ್ ಕೊಟ್ಟಾಗ ಈಗ ಬ್ಯಾಂಕಿನಿಂದ 5,000 ಅಮೌಂಟು ನಮ್ಮ ಕ್ಯಾಶ್ ಇನ್ ಹ್ಯಾಂಡಿಗೆ ಬರುತ್ತೆ. ಇಲ್ಲಿ ನೋಡ್ಬೋದು, ಕ್ಲೋಸಿಂಗ್ ಬ್ಯಾಲೆನ್ಸ್ 5,974. ಸೊ ಈ ರೀತಿ ನಾವು ಕ್ಯಾಶನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಹಾಗೆ ಇದಾದ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು BRS bank reconciliation statement. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಚೆಕ್ ನಂಬರ್ ನಾವು ಎಂಟ್ರಿ ಮಾಡಿದರೆ ನಮಗೆ ಇಲ್ಲಿ ಚೆಕ್ ಸ್ಟೇಟಸ್ ಏನಿದೆ ಅಂತ ನಾವು ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೋದು. ಇಲ್ಲಿ ಪೆಂಡಿಂಗ್, ಕ್ಲಿಯರ್ಡ್, ಬೌನ್ಸ್ಡ್, ಕ್ಯಾನ್ಸಲ್ಡ್, ಈ ಚೆಕ್ ಸ್ಟೇಟಸ್ ಏನಾಗಿದೆ ಅಂತೇಳಿ ನಾವಿಲ್ಲಿ ಎಂಟ್ರಿ ಮಾಡೋದ್ರ ಮೂಲಕ BRSನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ತೀವಿ. ಸೊ ಇದಾದ ನಂತರ next tab display fund from FDM. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಫ್ರಮ್ ಡೇಟ್ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಮಗೆ ಫಂಡ್ SHGಗೆ ಫಂಡ್ ಬಂದಿದೆ ಅಂತ ನಾವಿಲ್ಲಿ ತಿಳ್ಕೊಬೋದು. ಸೊ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಾವು ನೋಡ್ಬೋದು ಯಾವ ಯಾವ ರಿಸೋರ್ಸಿಂದ ನಮಗೆ ಫಂಡ್ ಬಂದಿದೆ, ಯಾವ ಯಾವ ಫಂಡ್ ಬಂದಿದೆ ಅಂತ ನಾವಿಲ್ಲಿ ನೋಡ್ಬೋದು. ಇದೆಲ್ಲ ಆದ ನಂತರ ಎಂಟ್ರಿ ಆದ ನಂತರ ನಾವು ಮೀಟಿಂಗನ್ನು ಕ್ಲೋಸ್ ಮಾಡಬೇಕಾದ್ರೆ ಕ್ಲೋಸ್ ಮೀಟಿಂಗ್ ಕೊಟ್ಟಾಗ are you sure want to close the meeting, yes ಕೊಟ್ಟಾಗ ಇಲ್ಲಿ ನಮಗೆ ಡೌನ್ಲೋಡ್ ಸಮ್ಮರಿ ಬರುತ್ತೆ. ನಾವು ಸಮ್ಮರಿಯನ್ನು ಡೌನ್ಲೋಡ್ ಮಾಡಿಬಿಟ್ಟು ಅದನ್ನು ಪ್ರಿಂಟ್ ಮಾಡ್ಬೋದು ಅಥವಾ ಶೇರ್ ಮಾಡ್ಕೊಳ್ಬಹುದು. ಹಾಗೆ ಅದನ್ನು ಸೆಂಡ್ ಫಾರ್ ಅಪ್ರೂವಲ್ಗೆ ಕೊಟ್ಟು ನಾವು ರೆಗ್ಯುಲರ್ ಮೀಟಿಂಗ್ನ ಕ್ಲೋಸ್ ಮಾಡ್ಕೊಳ್ತೀವಿ. ಧನ್ಯವಾದಗಳು.